ಜಲ್ದಿ ಕುಡು, ಕುಡುದು ಕುಡುತಿ.
ಅಯ್ಯೋ ಡಾಕ್ಟ್ರೇ, ಕೈ ನೋವು ಹೋಯ್ತು.
ಏ ಏ ಏ ಏ ಅಣ್ಣ, ಅಣ್ಣ ಚಾವಿ, ಅಣ್ಣ ಪ್ಲೀಸ್ ಚಾವಿ ಕೊಡ್ರಿ, ಚಾವಿ ಅಣ್ಣ, ಚಾವಿ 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 ಸರ್,
ಏಯ್
ಡಾಕ್ಟ್ರೇ
ಚಾವಿ.
ಏ
ಡಾಕ್ಟರ್ ಸಾಹೇಬ್ರ, 3 ಎಕರೆ ಹೊಲ ಹೋದ್ರು ಚಿಂತಿಲ್ಲ ಇವು ನಾವು.
ಸಮಾಧಾನ ಸಮಾಧಾನ ಸಮಾಧಾನ.
ಹಂಗ ಸಮಾಧಾನ ಮಾಡ್ಕೊಳ್ಳಿ. ಅವ್ರು ನುಗ್ಗಿಕಾಯಿ ಮಿತಿ ಮೀರಿದ್ರು.
Hey, I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್ ಪೂಜೆ ಅವ್ರಿ?
ಡಾಕ್ಟ್ರೇ ಡಾಕ್ಟ್ರೇ, ನನ್ಗೆ ನನ್ಗೆ ರಾತ್ರಿ ಕನ್ಸ್ ಬಿದ್ದಿತ್ತು ಡಾಕ್ಟ್ರೇ.
ಓ ಹಾ ಹೇಳ. ನಿನಗ? ಹಾ ನಿನಗ ವಾ ಕನಸು ಬಿದ್ದಿತ್ತಂತ. ಏನು ಬಿದ್ದಿತ್ತು ಕನಸು?
ಆ ಕನಸ್ದಾಗ ನೀವು ಬಂದಿದ್ರಿ.
ಆ ಕನಸಿನಾಗ ನಾನು ಬಂದಿದ್ನ್ಯ.
ಹಾ,
ಅವ್ವ ಏನ್ ಮಾಡ್ದೆ ಬಂದು?
ಕನ್ಸಲ್ಲಿ ಬಂದು
ಕನಸಲ್ಲಿ ಬಂದು
ಕನ್ಸಲ್ಲಿ ಬಂದು
ಅಯ್ಯ ಏನ್ ಮಾಡ್ದೆ?
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರು ಡಾಕ್ಟ್ರೇ.
ಹೌದಾ?
ಹಾ,
ಜೋಪಾನದಿಂದ ತೆಗೆದಿಟ್ಕೋ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ.
ಯಾಕೆ?
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತಪ್ಪ, ಈ ಡೈಲಾಗ ನಿಮ್ಗಳ. ಯಾವಾರ ಪೇಷಂಟ್ ಬಂದು ನೋಡು.
ಹಾ ಡಾಕ್ಟರ್, ಕುಣ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ, ಈ ಮಗ ಕುಂಟ್ಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಹಾ ಹುಚ್ಚ ಡಾಕ್ಟ್ರ, ಪೋಲಿ ಅಲ್ರಿ, ಕಾಲ್ ಮುರ್ದೈತ್ ನೋಡ್ರಿ ಅವಂದ ಪಾಪ.
ಕಾಲ್ ಮುರಿದೈತಂತಿ, ಕೇಳೇ ಬಿಡ್ತಂತ ತಡಿ.
ಹಾ
ಏನಾಗತ್ಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕಲ್ಸದ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಂಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ
ಯವ್ವ ತಾಯಿ ಜಗದಾಂಬ,
ಹಾ,
ಹಾ,
ನೀ ತಿಳ್ಕೊಂಡಂಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತಿ?
ಚಪ್ಪಲ್ ಉಂಗ್ಟ್ ಹರಿದದ್ರಿ.
ಹೈ, ಚಪ್ಪಲಿ ಹೋಗ್ತಂತು.
ಚಪ್ಪಲ್ ಉಂಟರಿತ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದಾವ್ರಿ ಯವ್ವ.
ಅವ್ವ ಯಾಕೋಲೆ, ಯಾಕ ಬಾಯನ್ ಹಲ್ಲು ಮುರಿದಾವ?
ಸಂಕ್ರಮಣ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸಾಳ್ರಿ.
ಲೇ ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ಕೆ ಮುರಿದಾಳ್ರಿ ಅಪ್ಪ.
ಹಾ, ಬರೇ ಇಂಥ ಪೇಷಂಟ್ ಬರ್ತಾವ ನೋಡ್ರಿ ನನ್ಗ ಸುತ್ತ ಹೊಡೆದು ಸುತ್ತ ಹೊಡೆದು.
ಡಾಕ್ಟ್ರೇ
ನಿನಗೇನಾತು? ನೀನ
ಡಾಕ್ಟ್ರೇ,
ಅಲ್ಲಿದಾರ ಡಾಕ್ಟರ್ ಈ ಕಡೆ ಅದನಿ. ಹ್ಞೂ ಹೇಳು ಏನಾತ?
ಮಂಡಸ್.
ನನ್ಗೆ
ಹಾ ನಿನಗ
ಕೈ ನೋವು ಡಾಕ್ಟ್ರೇ.
ಕೈ ನೋವ, ಅದಕ್ಕೆ ಯಾಕ ಚಿಂತಿ ಮಾಡ್ತಿ?
ಹಾ,
ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತ್ ಬಾ.
ಓ ಡಾಕ್ಟ್ರ, ಇಲ್ಲ ಹೆಣ್ಮಕ್ಳ ಕೈಯದ್ ಹಿಡಿಬಾರ್ದ್ರಿ ಹಂಗ.
ಏನು ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಅಂದ್ರ ನಿಮ್ಮ ತಪ್ಪ ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ.
ಇದು ನನ್ನ ತಪ್ಪಲ್ಲ. ಎಲ್ಲಿ ಒಲೆ ಕೌನ್ಸಿನಾಗಟ್ಟಿ ಹೊಡಿತೀಯಲ್ಲ, ಕೇಳ ಡಾಕ್ಟರ್ ಡಾಕ್ಟರ್.
ಹಾ
ಹಾ ಬಾ ಇಲ್ಲಿ. ಏನು ನಿನ್ನ ಕೈ ನೋಗ್ಸತ್ತಲ್ಲ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಕೈ ನೋವು. ಹಾ ಡಾಕ್ಟ್ರೇ. ಹಾ, ಅಯ್ಯೋ
ಈ ಜಗತ್ತಿನೊಳಗ ನನ್ನಂತ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಎಲ್ಲಿ ಸಿಗಂಗಿಲ್ಲ.
ಅಯ್ಯೋ,
ಬಾ ಬಾ ಈತ ಬಾ.
ಈ ನಮನಿ ಬರ್ಗೆಟ್ಟಳಪ್ಪ, ಜಲ್ದಿ ಕುಡು, ಕುಡುದು ಕುಡುತಿ.
ಅಯ್ಯೋ ಡಾಕ್ಟ್ರೇ, ಕೈ ನೋವು ಆಯ್ತು.
ಏ ಏ ಏ ಏ ಅಣ್ಣ ಅಣ್ಣ, ಚಾವಿ ಅಣ್ಣ, ಪ್ಲೀಸ್ ಚಾವಿ ಕೊಡ್ರಿ, ಚಾವಿ ಅಣ್ಣ, ಚಾವಿ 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 ಸರ್,
ಏಯ್
ಡಾಕ್ಟ್ರೇ
ಚಾವಿ.
ಏ ಏ ಎದಕ್ಕೊಲೆ ಚಾವಿ?
ಅಲ್ಲ, ಪೀಡ್ಸ್ ಬರ್ಲಿಲ್ರಿ ನಿಮಗ?
ಏಯ್ ಪೀಡ್ಸಲ್ಲೇ, ಖುಷಿ ಖುಷಿ ಆಗೈತಿ.
ಹಾ, ಓ, ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಇಲ್ಲ, ಅಳಿಗಾಡ್ಸ್ರಿ ಅಳಿಗಾಡ್ಸ್ರಿ. ಏನ್ ಅಣ್ಣ ತೊಂಬರ್ರ, ಖುಷಿ ಆದ್ರ ಹಂಗ.
ಡಾಕ್ಟ್ರೇ
ಮತ್ತೇನ ತ್ರಾಸ ಆತು?
ಡಾಕ್ಟ್ರೇ, ನನ್ಗೆ ಭುಜ ನೋವು ಡಾಕ್ಟ್ರೇ.
ಹಾ ಹೇಳು. ಹಾ ಭುಜ ನೋವಾ?
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ
ಹಾ ಏ ಗಪ್ಪರು ಅಲ್ಲೇ, ನೀ ಯಾಕೆ ಇಲ್ಲಿ ಇದ್ರಾಗ?
ಡಾಕ್ಟರ್ ಸಾಹೇಬ್ರ.
ಹಾ
ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ ಬಿಡ್ರಿ.
ಹಾ ಏಯ್ ಕಮ ಸಮಾಧಾನ ಸಮಾಧಾನ ಮಾಡ್ಕೋ.
ನಾ ಸಮಾಧಾನ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ
ಅವ್ವ.
ಹಿಂಗ್ ಕೂಗ್ ಹೊಡಿಬ್ಯಾಡ್ರು, ಆ ಮಗ ಇನ್ನ ಜಗದೆ ಆಡ್ತಾನವ, ನನ್ನ ಕ್ಲಿನಿಕ್ ಗಬ್ಬಿಡಿಸಿ ಬಿಡ್ತಾನೆ ಇವತ್ತ. ಲೇ ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್.
ನುಗ್ಗಿಕಾಯಿ ಕಂಟ್ರೋಲ್ ಮಾಡಲ್ರಿ.
ಗಪ್ರ ಬಾಯ್. ಏನಾಗೈತ್ ನಿನಗ?
ಭುಜ ನೋವು.
ಭುಜ ನೋವುಸತ್ತ, ತಲೆ ತಲೆ ಕೆಡ್ಸ್ಕೋಬೇಡ.
ಹಾ
ಅದಕ್ಕೆ ನಾನು ಅದೀನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹಾ ಆಯ್ತ್ರಿಪ್ಪ. ಬಾಯ್ಲ್ ಬಾಯ್ಲ್ ಬಾಯ್ಲ್.
ಏನ ಎತ್ತೆ ಹೋಗ್ತಾರ ಅವ್ರು.
ಏನೋ ಭುಜ ನೋಗ್ಸತ್ತಲ್ಲ, ಒಂದ್ ಕೆಲಸ ಮಾಡ್ತೀನಿ, ಈ ಕಡೆ ಬಾ, ಇಲ್ಲಿ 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 ಕೊಡ್ತೇನೆ ಬಾ, ಸ್ಪೆಷಲ್
ಹಾ ಡಾಕ್ಟ್ರೇ. ಹಾ
ನೋಡ್ರವ್ರು ಹೆಂಗ್ ನೋಡತ್ತಾರ ಎಲ್ಲ. ನೋಡ, ಅವ್ ಕಲ್ಯಾತನ ಅಣ್ಣ ಅಲ್ಲಿ.
ಸ್ಟ್ರಾಂಗ್. ಅಲ್ಲೋಡಲ್ಲ ಕಾಕ,
ತಿಳ್ಕೊಂಡು ಬಿಡು ನೀ ಅಟ್ಟರ ಮ್ಯಾಗೆ. ಓ,
ಈ ಕಡೆ ಬಾ, ಇಲ್ಲಿ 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 ಜಾಗ ಐತೇನ ಇಲ್ಲಿ?
ಬರಗೆಟ್ಟ ಕೂತಾರ ಅವ್ರು, ಬಡದ ಬಾಯಿಗೆ ಹಾಕೋತಾರ ನಿಮ್ಗೆ.
ಇವ ನೋಡು ವಿನ್ ಆದ್ರ ಗತೆ ಕೈ ಎತ್ತಾನೆ.
ಓಲ್ಡ್ ಮಂಕ್ ಕೊಡ್ದ ನಾವು.
ಈ ಕಡೆ ಬಾ, ಇಲ್ಲಿ ಮುಂದೆ ಕೊಡ್ ಬಾ.
ಸ್ಟೇಟ್ ಹೋಗ್ಬೇಡ, ಪಕ್ಕ ಒರಿಜಿನಲ್ ಚಾಯ್ಸ್ ಅದಾವ ಕಡೆ.
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದಾವ ಇಲ್ಲಿ, ಉಸು ಸ್ಟ್ರಾಂಗ್ ಅದಾವ ಇಲ್ಲಿ ಅಷ್ಟು.
ಒಂದ್ ಕೆಲಸ ಮಾಡ್ರಿ, ಸ್ಟೇಜ್ ಇಂದವ್ರು ಯಾರು ಇಲ್ಲ ಈಗ.
ಹಾ ಲೇ ಟ್ರೀಟ್ಮೆಂಟ್ ಲೇ ಟ್ರೀಟ್ಮೆಂಟ್. ಬಾ, ಭುಜ ನೋಗ್ಸತ್ತಲ್ಲ, ಬಾ ಕೊಡ್ತೀನಿ.
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ನಾಗ ಒಳಗ್ ಬಾ, ಒಳಗ್ ಬಾ, ಇಲ್ಲಿ ಏ ಇಲ್ಲಿ ಈ ಕಡೆ ಬಾ, ಇಲ್ಲಿ ಬಾ.
ಆ
ಅಯ್ಯೋ ಡಾಕ್ಟ್ರೇ, ಭುಜ ನೋವು.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತು ಅಲ್ಲ, ಅಗಡೆ ಚಾವಿ ಕೊಡ್ತೀನಿ ಅಂದಿನಿ, ಕುಡುಗೋಲ್ ಕೊಡ್ತೀನಿ ಅಂದೆ. ಬಾ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೇ ಒಲೆ.
ಡಾಕ್ಟ್ರೇ
ಮತ್ತೇನ ತ್ರಾಸ ಆತ್ ನಿನಗ?
ಡಾಕ್ಟ್ರೇ, ನನ್ಗೆ
ಹ್ಞೂ ಹೇಳು. ಹಾ ನಿನಗ
ಡಾಕ್ಟ್ರೇ
ನೆನಪು ಮಾಡ್ಕೋ, ಹೇಳು.
ತಲೆನೋವು.
ಡಾಕ್ಟರ್ ಡಾಕ್ಟರ್ ಸಾಹೇಬ್ರ, 3 ಎಕರೆ ಹೊಲ ಹೋದ್ರು ಚಿಂತಿಲ್ಲ ಇವು ನಾವು.
ತಲೆನೋವ. ಸಮಾಧಾನ ಸಮಾಧಾನ ಸಮಾಧಾನ.
ಹಂಗ ಸಮಾಧಾನ ಮಾಡ್ಕೊಳ್ಳಿ, ಅವ್ರು ನುಗ್ಗಿಕಾಯಿ ಮಿತಿ ಮೀರಿದ್ರು.
ಏ ಲೇ ಲೇ ಹಿಂಗ ಮಾಡಿದ್ರೆ ಹೆಂಗೋ ಲೇ. ಏ ಬೈ ಬೈ.
ಸ್ಲೋ ತಲೆನೋವು.
ಏನಾತ್ ನಿನಗೀಗ? ತಲೆನೋವು.
ಹಾ
ಅಲ್ಲೋ ಅಟ್ಟು ಜಿಗದಾಡಂಗ ಹೋಗಿ ಹೇಳ್ತಿದಿ, ಮೆಲಕಾಸ್ ಹೇಳಿದ್ರೆ ಆಗಂಗಿಲ್ಲನ?
ಅಯ್ಯೋ ಗೊತ್ತಾಗಿಲ್ಲ.
ಅದನ್ನ ಮೆಲ್ಕಾಸ್ ಹೇಳು, ಅವನಿಗೆ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡ್ಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು.
ಏ ಎಲ್ಲೇ ಒಲೆ ಗಪ್ಪರ್ಲಿ, ಎಲ್ಲದಕ್ಕೂ ಒಟ್ಟ ಕಿವಿ ತೋರಿಸೇ ಬಿಡ್ತಾನ. ಬಾಯ್ ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ. ಏನಾಗೈತಿ ನಿನಗ?
ನೋವು.
ತಲೆನೋವು, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಹೇಳು? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಆಯ್ತಪ್ಪ. ಬಾ, ಈಗ ಒಂದ್ ಕೆಲಸ ಮಾಡ್ತೀನಿ ಈಗ ವಿಶೇಷವಾಗಿ. ಹಾ, ಹಣೆ ನೋವು ಸತ್ತಿಲ್ಲ ಇಲ್ಲಿ?
ಹಾ ಹಾ ಡಾಕ್ಟ್ರೇ.
ಹಾ ಬೇಡ, ಇಷ್ಟು ಸೈಲೆಂಟ್ ಆಗಿ ನಿಂತ್ಕೋ, ಓಕೆನಾ?
ಓಕೆ.
ಆ ಇಲ್ಲೇ ಅಲ್ಲ, ಇಲ್ಲೇ ಅಣ್ಣ ಸ್ವಲ್ಪ ಸೈಲೆಂಟ್ ಆರಿ, ಯಾರೋ ಗದ್ದಲ ಮಾಡಬೇಡ್ರಿ. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಮೆತ್ತಗ ಕೊಡ್ಬೇಕು, ಮೆಲಕಾಸ ಕೊಡ್ಬೇಕು. ಯಪ್ಪ, ಇಲ್ಲಿ ಫಸ್ಟ್ ನೈಟ್ ನಡೆದಿಲ್ಲ, ಹೂವ ಹೋಗದೆ ಕರ್ಮ.
ಇವ್ರ ಏನೆಲ್ಲ ಹತ್ತಾರ ಗೊತ್ತನ್ರಿ ಇವ್ರು?
ಏನನ್ನಕತ್ತಾರ?
ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಏ ಏ ಏ, ಬಂಗಾರ ಇದ್ದಂಗದ ನಮ್ಮ ಹುಡುಗರು, ಬಂಗಾರ ಇದ್ದಂಗದ.
ಇವ್ರು ಬಂಗಾರ ಇವ್ರು.
ಹಾ.
ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ.
10 ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ್ ಹೊಕ್ಕಿರಿ.
ಏಕಪ್ಪ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಅಲ್ಲ, ಇಲ್ಲೇ ಇಲ್ಲ, ಬಾ ಬಾ ಬಾ, ಇತ್ತ ಬಾ, ಇಲ್ಲಿ ಇಲ್ಲಿ.
ಹಾ ಡಾಕ್ಟರ್.
ಏ ಸುಮ್ಮನೆ ಪಟಕನ್ ಕೊಟ್ಟು ಬಿಡ್ತೀನಿ ತಡ್ರಿ ಇಲ್ಲಿ. ಏ ಹಾ,
ಡಾಕ್ಟರ್ ಸಾಹೇಬ್ರ, ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ನೀವ್ ಅಂದಾಗ ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿಗೆ ಕುಂದರ್ಸ್ಬೇಕ್ರಿ ಇವ್ರನ್ನ. ಒಳಗ್ ಫಸ್ಟ್ ನೈಟ್ ನಡೆಯಲ್ರಿ, ಎರಡು ಉರ್ಲಿ ಹಾಕೋತಾರ್ರಿ ಅವು.
ಮುಗಿದ ಹೋತ್ ಕತಿ ಹಂಗಾರ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ ಕಲ್ತೀನಿ, ಬಾಳ ಚಂದ ಓದ್ತೇನೆ.
ಅಯ್ಯ, ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ?
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ?
ನೋಡ್ರಿ, ನಮ್ಮ ಮಿರ್ಗಿ ಹುಡುಗರು 2 ಸೆಕೆಂಡ್ದ ಸಾಲಿ ಕಲಿಸ್ತಾರ ನಿಮಗೆ.
2 ಸೆಕೆಂಡಾಗ ಹೆಂಗಪ್ಪ?
ನೋಡ್ರಿ ಈಗ. ಅಮ್ಮ, ಇದಪ್ಪ ಪಕ್ಕ ಸಾಲಿ ಅದ್ರ.
ಆ
ಅಮ್ಮ.
ಅಲ್ಲಿ ನೋಡಲ್ಲ, ಮಸುಳಿ ಬಾಯಿ ತೆಗದಂಗ ತೆಗಿಯಾಕತ್ತಾನವ. ಲೇ ಆಹಾ ಅಂತ ಇಟ್ಟು ಚೋಟೆ ಅದಿ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತೈತೆ ನಿನಗ? ಆಹಾ
ಆ ಅಂಡರ್ಸ್ಟ್ಯಾಂಡಿಂಗ್ ಆಧಾರದ ಇಟ್ಟು ಜನಸಂಖ್ಯೆ ಬೆಳೆದದನ್ರಿ ಇಲ್ಲಿ. ಯವ್ವ.
ಒಲ್ಲೆ ಭಯಪ್ಪ. ಏ ಈಗೇನಾಗತ್ತ, ಪಟ್ನ ಟ್ರೀಟ್ಮೆಂಟ್ ಕೊಡ್ಬೇಕಿಲ್ಲ ಈಗ ನಿನಗ?
ಹಾ ಡಾಕ್ಟ್ರೇ.
ಸಮಾಧಾನ ಮಾಡ್ಕೋ. ಈಗ ಇಲ್ಲಿ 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 ಹೋದ್ರ
ಹಾ ಡಾಕ್ಟ್ರೇ.
ಯಾಕೋ?
ಅವ್ರಿ ಅವ್ರಿ
ಏ ಅಣ್ಣ ಸುಮ್ಮರಿ, ಅದ 2 ಸೆಕೆಂಡ.
ಅವ್ರ ಏನಲ್ಲತ್ತಾರ ಗೊತ್ತನ್ರಿ?
ಇದು ಏನ್ ಅನ್ನಕತ್ತಾರ?
ನಿಮ್ ಮಂಡ ಸೂಜಿಗೆ ನಿಗಲ ಈ ಕಡೆ ಬಿಡ್ರಲ್ಲ.
ಏ
ಅಲ್ಲ, ಎಂತ ಡಾಕ್ಟರ್ ಇದಿರಿ? ಏನ್ ನೀರ್ ಹಾಕ್ಯಾಕ ಅದನ್ನ ಬಡಿದೆ ಎಲ್ಲರಿಗೂ. ಹಾ, ಮುಂದಿನ ತುದಿನೇ ಮುರಿದು ಹೋಗುದಿರಲ್ರಿ ಅದ್ರದ್ದು.
ದೀಪ ತಗೋ, ಹಿಡ್ಕೋ.
ಮೈಲಾರನ ನೋಡಿ ಅನಂತ ಸೂಜಿ ಎಲ್ಲಿರ
ಯಾರು?
ಗೊತ್ತದ ಅವನಿಗೆ. ಅವನ್ ನಗತಾನ ನಗತಾನ ಚೀಕಳ್ಳ.
ಯಾಕೋ ಮಲ್ಯಾರಿ? ಏಯ್ ಬರ್ರಿ ಇಲ್ಲಿ ಗಪ್ರು. ನೀ ನನ್ನ ಸೂಜಿ ಮ್ಯಾಗ ಕಣ್ಣು ಹಾಕಬೇಡ, ನೀ ಗಪ್ ಕುಂತ ಬಿಡಿ, ಹೇಳ್ತೀನಿ.
ಏ, ನಿಮ್ಮ ಸೂಜಿ ಮುಟ್ಟುದೇ ಇಲ್ಲ ನಿಮ್ ಮ್ಯಾಲ.
ಗಪ್ರು. ಏ ಟ್ರೀಟ್ಮೆಂಟ್.
ಹಾ ಡಾಕ್ಟ್ರೇ.
ಹಾ, ಕಂಟ್ರೋಲ್ ಡಾಕ್, ಕಂಟ್ರೋಲ್ ಕಂಟ್ರೋಲ್.
ಅವ್ರು ಹಡ್ದಾರ.
ಏಯ್ ಸಮರ ಸಮರ ಸಮರ, ಸಮಾಧಾನ. ಅಕ್ಕ ನೋಡಬೇಡ, ನೀ ನೋಡಾಕ್ ಹೋಗಬೇಡ, ನೋಡಿದ.
ಏಯ್, ನಾನು ಶಾಂತವಾಗಿರಕ್ ಬಿಡು.
ಏ
ಏ, ನಿಮ್ ಮೌನವಾಗಿರು.
ಇನ್ ನಾ ಏನ್ ಹೇಳ್ಬೇಕಂತ ಗೊತ್ತಾಗ
ಡಾಕ್ಟ್ರೇ.
ಸುಮ್ ಹೋಗ್ಬಿಡ್ತಾನ ಕಡೆ ನೀವೇ. ಆ ಬಾಯ್ಲಿ, ನೀ ಈ ಕಡೆ ನಿಂದ್ರ.
ವಾಷಿಂಗ್ ಪೌಡರ್ ನಿರ್ಮಾ.
ನಿಮ್ಮವ್ವ ಮಾಡಿದ ಕರ್ಮ
ಹಾಲಿನಂತ ಬೆಳಕು.
ಅದರದೇ ಹೊಳಪು.
ನೀನು ಹೋತನ?
ಡಾಕ್ಟ್ರೇ.
ಆ ಮತ್ತೆ ಹೆಚ್ಚಾತನ?
ಯವ್ವ,
ತಲೆನೋವು.
ಅಯ್ಯಯ್ಯ,
ಅಕ್ಕಿ ನಿನ್ನ ಕೈಲೇ ನೀಗಲ್ಲ ಸರಿ ಓ ಡಾಕ್ಟರ್. ಇವನು ಅವನಿಗೆ ಬಡದ ಬಾಯಿಗೆ ಹಾಕೋತೀನಿ. ಆಕಿನ
ಬರ್ಗೆಟ್ ಅವನು.
ಬರ್ಗೆಟ್ಟವಲ್ಲಿ ಇದಕ್ಕೆ ಟಗರಿನ ಕಾಳಗತ್ತಾರ. ಇದಕ್ಕೆ ಬಿಟ್ಟು ನೋಡ ನೀನು, ಅವನು ಮದ್ದು ಸುಟ್ಟಂಗ ಮಾಡ್ತೀನಿ ಇಲ್ಲೇ ನಿನ್ನ. ಅವ್ವ, ಅಲ್ಲಿ
ಬಡ ಬಡ ಬಾ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತೀನಿ. ಓಕೆ ಬಾ, ಮತ್ತೆ ಯಾಕೆ ತಡ ಮಾಡ್ತಿದ್ದಿ?
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ನೋಳು ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಅಯ್ಯೋ ಡಾಕ್ಟ್ರೇ, ತಲೆನೋವು ಆಯ್ತು.
ಅಪ್ಪ ಡಾಕ್ಟರ್ ಸಾಹೇಬ್ರ, ಅಪ್ಪ ಕೃಷ್ಣ ಪರಮಾತ್ಮ ನೋಡ್ದಾಗ ಆಯ್ತಲ್ರಿ ಸಾಹೇಬ್ರ ನಿಮ್ಮನ್ನ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. 8 ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡ್ಲಿಲ್ರಿ. 6 ತಿಂಗಳಾಯ್ತ್ರಿ, ಕೂತ್ರ ಕುಂದ್ರಸ ಬಿಡಲ್ಲ, ನಿತ್ರ ನಿಂದ್ರಸ ಬಿಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ವ್ಯಾಧಿ ಆಗ್ಯದ್ರಿ,
ಎಲ್ಲೇ ಒಲೆವ?
ತ್ರಾಸ ಬಾಳದ ಬರ್ರಿ ಸಾಹೇಬ್ರ.
ಏ ಚಚ್ಚಿ ಬಿಡ್ತೀನಿ ನೋಡಮ್ಮ, ಕೊಡಂಗಿಲ್ಲ.
ಕೊಡಂಗಿಲ್ರ ಮೇಡಮ್ ಅವ್ರ ನೀವ್ರ?
ಏ ಬಿಡು, ನಿನ್ನ ಆರೋಗ್ಯ ಪಾಠನ.
ಏ ಮಳಿ ಕೆದ್ದದ ಕಿತ್ತಿರಿ ಹೋಗಿರಿ.
ಏ
ಡಾಕ್ಟ್ರೇ, ಡಾಕ್ಟ್ರೇ, ಮಳೆ ಕಾಣಿಸ್ ಏನಿಲ್ಲ.
ಏನ?
ಇನ್ನು ಗುದ್ದಬಾರ್ದು, ಅದಕ್ಕೆ ಕಿತ್ತು ಒಗಿಬೇಕು ಅದಕ್ಕೆ.
ಏ ಬರ ಬಾಯ್ಲಿ, ಏನ್ ಆಗೈತಿ ಕರೆಕ್ಟ್ ಆಗಿ ಹೇಳ್ಬೇಕು. ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು.
ಹೇಳ್ರಿ.
ಕರೆಕ್ಟ್ ಆಗಿ ಹೇಳಿ ಏನಾಗೈತಿ, ಕರೆಕ್ಟ್ ಆಗಿ ಇಟ್ಟು ಮಂದಿ ತಿಳಿಯಂಗ್ ಹೇಳೋ.
ಸಂಡಾಸ್ ಹತ್ಯದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ದ.
ಏ ನೀವೇನ್ ಡಾಕ್ಟ್ರಿ?
ಯಾಕ
ಸಂಡಾಸ್ ಏನ್ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗ ಆಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಹಾಕದ್ ನೋಡ್ರಿ.
ಸಂಜೆ ಮುಂದೆ ಹೆಪ್ಪಕ್ಕಿದ್ದೆ ನಮಗನ ತೇಟ ಮೊಸರಿನಂಗ್ ಕಾಣ್ತೈತಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೀನಿ ತಡಿ. ಬಾಯ್ಲಿ ಬಾಯ್ಲಿ. ಆ ಗಪ್ಪಿರ್ಬೇಕು. ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ. ಏಯ್ ಗಪ್ರು. ಯವ್ವ ಏಯ್ ಲೇ, ನನ್ನ ಕ್ಲಿನಿಕ್ ಗಬ್ಬಿಡಿಸಿದಲ್ಲ ಲೇಪ. ಲೇ ಎಂತ ನನ್ನ ಮಗ ಗಂಟು ಬಿದ್ದೇವ್ ಲೇಪ. ಸಮಾಧಾನ ತಗೋ, ತಾಳ್ಮೆ ತಗೋ, ಕಂಟ್ರೋಲ್ ತಗೋರ್ಲಿ. ಬಿಡು, ಅವ್ವ ಆರೋಗ್ಯದ ಬಿಡು. ಅನೇನದು
ಡಾಕ್ಟ್ರೇ, ಕ್ಲಿನಿಕ್ ಬಿಡಿಸ್ತಾ.
ಹಿಡಿಸಿದ ಯವ್ವ. ಒಕ್ಕೋ. ಏ ತು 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 ತು. ಕೊಡ್ಬೇಡ ಯಪ್ಪ, ಒಗಿಬೇಡ ಒಗಿಬೇಡ, ಅದ್ರ ಜೊತೆಗೆ ಒಗಿಬೇಡ. ಯಾ, ಬಿತ್ತು ಬಿತ್ತು ಬಿತ್ತು.
ಡಾಕ್ಟ್ರೇ.
ಜಾರಿ ಬಿದ್ದಿರಿ ದೂರ ಸರಿ ಇಬ್ರು ನೀವು.
ಏನ್ಲೇ ಇದು?
ಏನ್ ಸುಖ ಇಟ್ಟಾನು ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗೈತ ನನಗೆ. ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತ.
ಲೇ, ಏನ್ಲೇ ಇದು?
ಹಾ.
MAT ಗಾಡಿ ಒದರಿಸಂಗ್ ಒದರಿಸಿದಿ.
ಇನ್ನೊಂದ್ 5 ನಿಮಿಷ ಬಿಟ್ಟಿದ್ರೆ ಇಲ್ಲಿ ಕಬ್ಬಿನ ಡಾಕ್ಟರ್ಗಳು ತುಂಬ್ಕೊಂಡ್ ಬರ್ತಿದ್ರು ಇಲ್ಲಿ.
ವಲ್ಯಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ.
ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ.
ಹಾ.
ಹಾ.
ಹೊಡ್ರಿ ಹೊಡ್ರಿ.
ಆ.
ಹೊಡ್ರಿ.
ಹಾ.
ಹೊಡ್ರಿ ಹೊಡ್ರಿ.
ಲೇ, ಥಂಡಿ ದಿನಕ್ಕ ಔಷಧಿ
ಹಾ. ಗಟ್ಟಿಯಾಗಿರ್ತೈತಿ. ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ. ನಿಮ್ ಕೈಲಿ ಅಳಿಗಾಡ್ಸೋದು ಅಲ್ಲಂದ್ರೆ ಮೇಡಮ್ರ ಕೈ ಕೊಡ್ರಿ ಅಲ್ಲಿ. ಏನ್ ಅನುಭವ ಐತೋ ಅಣ್ಣ ನಿನಗ? ಬಾಳ ದವಾಖಾನಿಗೆ ಹೋಗಿ ಬಿಡು ನೀನು.
ಬೈಲ್ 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 ತಗೋ ಈ ದಿವ್ಯವಾಗಿರುವಂತ ಔಷಧಿಯನ್ನ.
ಹಾ.
ಹಾ, ಮುಂಜಾನೆ 3 ಚಮಚೆ, ಮಧ್ಯಾಹ್ನ 3 ಚಮಚೆ, ರಾತ್ರಿ 3 ಚಮಚೆ ತಗೋ ಮಗನ, ಆರಾಮ ಆಗ್ತಿ.
ಡಾಕ್ಟ್ರೇ.
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ?
ಹಾ.
ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಅಯ್ಯೋ.
ಏ ಪಿಂಡ್ರಿ ಪಿಲ್ಯ. ಅದೇ.
ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ 3 ಸಲ, ಮಧ್ಯಾಹ್ನ 3 ಸಲ, ರಾತ್ರಿ 3 ಸಲ ತಗೋರೋ ಹುಚ್ಚ ನನ್ನ ಮಗನ.
ಹಾ. ಓ, ಹಿಂಗಂದ್ರೇನ್ರಿ ನೀವು?
ಹಾ.
ಏನೇ ಹೇಳ್ರಿ ಮೇಡಮ್ ಅವ್ರ, ನಿಮ್ ಡಾಕ್ಟರ್ ಬಲ್ಲಿ ಧೈರ್ಯ ಇಲ್ಲ.
ಆ?
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಐತಿ.
ಅಡ ಹಾದಿ ಬಿಡು.
ಆ? ಏ!
ಅಡ ಹಾದಿ ಬಿಡು.
ಏ, ಕೈ ಬಿಡ್ರು ಒಲೆ.
ಏ ಬಿಡು ಅಡ ಬಾರ.
ಏ, ಕೈ ಬಿಡ್ರು ಒಲೆ ನನ್ನ ನರ್ಸು.
ಅವ್ನ ಹಾರಿಸಿ ಹೋಗಿತ್ತಂತ ಅವ್ರ ಮಧ್ಯದಲ್ಲಿ ಹೊರಿ ಬಂದ್ರು ಕೇಳಿಕಿ.
ಅವ ನೋಡು, ತೆಕ್ಕೆ ಕಾಚಿಡ್ಯಾಕ ಕೈ ಹಿಡ್ಕೊಂಡು ಕುಂತಾನ ಕಾಕ. ವಾಲ್ಯಪ್ಪ ಯಪ್ಪ.
ಡಾಕ್ಟರ್ ಸಾಹೇಬ್ರ.
ಓ.
ಏನ್ ಕೈ ಮೆತ್ತಗದಾವ್ರಿ ಈಕಿನ.
ಆ?
ಮೇಡಮ್ ಅವ್ರ, ನೀವು ಹೊಡಿದ್ ಬ್ಯಾಡ, ನೀವು ಒದಿತಿದ್ರ ಒದಿ ಬರ್ರಿ ನಡೀತದ.
ಏಯ್.
ಹೊಡಸ್ಕೊಳದ್ರಾಗ ಮಜಾ ಅದ.
ಎಂತ ಒಲೆ ಹೊಡಸ್ಕೊಳದ್ರಾಗೂ ಮಜಾ ತಗೊಂತಾನಲ್ಲ ಇವ.
ಏನ್?
ಲಕ್ಸೋಪ್ ಹಾಕಿರೋ ಕೈ ಇದು.
ಆ?
ಏನು?
ರೊಟ್ಟಿ ಬಡ್ದಿರೋದು ಲಕ್ಸೋಪ್ ಹಾಕಿರೋ ಕೈ.
ಓ, ಲಕ್ಷ ಸೋಪ್ ಯಾವಾಗ ಜಳಕ ಮಾಡ ಹಾಕ್ತೇನು? ಒಳಗಿನ ಚಿಲಕ ಹಾಕೊಳ್ಳೋದು ಕಲಿ ಮೊದಲು. ನಿನ್ನ ಅವನು ಜಳಕ ಮಾಡ.
ಚಿಲ್ಕ ಮಾಡ್ಸೋದ್ ಕಲೀರಿ ಫಸ್ಟ್.
ಇಲ್ಲ, ನಮಗ್ ಬಾಗಲಿಗೆ ತೂತ್ ಹೊಡಿದ್ ಗೊತ್ತದ ನಮಗ್.
ಆ?
ಏನ್ ಧೈರ್ಯ ರೀ ಡಾಕ್ಟರ್ ಸಾಹೇಬ್ರ ನಿಮ್ದು?
ಆ, ಮೊನ್ನೆ ಏನಾತು ಗೊತ್ತಾನ?
ಹಾ.
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ. ಯಪ್ಪ, ಇಲಿ ಇಲಿ.
ಹುಲಿ ಹುಲಿ ನಂತರ.
ಬಾ ಇಲ್ಲಿ, ಮುತ್ತು ಕೊಡು ಬಾ. ನೀನ್ ಅವನು ಹುಲಿಯ ನೀ? ಬಲ್ಯಾಗ ಸಿಕ್ಕಿದ ಇಲಿ ಆಗ್ಯಾಳ.
ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ.
ಹುಲಿ ಅತ್.
ಏನಾತು ಗೊತ್ತಾನ?
ಏನಾಯ್ತು?
ಅದು ನನ್ನ ಎದುರಿಗೆ ಬಂತು.
ಹಾ.
ಆ ಹುಲಿ ಹೆಂಗ ಭಯ ಬೀಳ್ಸಿಂದ ಗೊತ್ತ ನಾನು?
ಹಾ ಹಾ.
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು.
ಹ್ಮ್.
ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಲವ್ ಗಿವ್ ಮಾಡಾತಿದ್ರೆ ಏನ್?
ಅಲ್ಲೇ ಭಯ ಬೀಳಿಸ್ಬೇಕ ಅದಕ್ಕ.
ಹೌದ್ ಹೌದ್ ಹೌದ್.
ಆ, ಅದು ಬಲಗೈ ಎತ್ತು.
ಹಾ.
ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದೆ.
ಸಾಯಿ ತಳಕ್ಕೆ ನಿಮ್ ಬಗಲಿನ ಸ್ಮೆಲ್ ನೋಡಿ ತಳಗಿಳ್ಸ್ರಿ ಕೈ ಅದನ್ನ.
ಆಯ್ತು. ಹಾ, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ, ಎತ್ತದ ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು.
ಓ.
ನಾನು ಸಿಟ್ಟಿಗದು ಬಲಗಾಲ ಎತ್ತಿದ್ಯಾ?
ಇದಕ್ಕೆ ಬಲಗಾಲ ತರನ್ರಿ ಇದಕ್ಕೆ?
ಇದು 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 ಇದು. ನಾನು ಬಲಗಾಲ ಎತ್ತಿದ್ಯಾ?
ಅಟ್ಟೆ ನಿಂದ್ರಿ ಸಾಹೇಬ್ರ.
ಹಾ.
ಕರೆ ಹೇಳ್ರಿ, ನಾ ನಿಮ್ ಊರಾಗ ಲೈಟ್ ಕಂಬಿಗೆ ನಾಯಿಗಳಿಗೆ ನಿಂದಿರ್ತ.
ಐ, ಎಲ್ಲೇ ಒಲೆ ಕೇಳಲೇ ನನ್ನ ಧೈರ್ಯ.
ಹಾ.
ಹಂಗ ಎರಡೆಜ್ಜೆ ಮುಂದಕ್ಕೆ ಹಿಡಿತು.
ಹ್ಞೂ.
ನಾನು ಎರಡೆಜ್ಜೆ ಮುಂದಕ್ಕೆ ಇಟ್ಟೆ.
ಹ್ಞೂ.
ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗ್ಯಾಕತ್ತಿತ್ತು.
ಏನ್ ಮಾಡಿದ್ರಿ?
ಟಿವಿ ಬಂದ್ ಮಾಡಿಬಿಟ್ಟ.
ನಿಮ್ದೇನ್ ದೊಡ್ಡ ಭಾರಿ ರೀ.
ಹಾ.
ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಹಾ.
ನಾ ಹಿಂಗ ಮುಂದ್ ಮುಂದ್ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು.
ಯವ್ವಾ. ಹಾ.
ನಾ ಹಿಂಗ ಮುಂದ್ ಮುಂದ್
ಏ, ಆಕಡ ಆಕಡ ಹೋಗ್ಬೇಡ.
ಸ್ಟಾಪ್.
ನಮ್ ಹುಲಿ ಆ ಕಡೆ ಬರ್ತದ್ರಿ ಬರೀ ಅದು.
ಹೌದಾ?
ಹ್ಮ್.
ದೂರ ಹೋಗ್ತೀನಿ ಇರು.
ಇತ್ತ ಬಾ, ಮುತ್ತು ಕೊಡುವ, ಕರೆಕ್ಟ್ ಆಗ್ತದ.
ಹ್ಮ್, ಹೇಳು ಮುಂದ.
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ರಿ, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡ್ತ್ರಿ.
ಹಾ.
ಅಯ್ಯೋ, ನೋಡಲ್ಲ.
ಯಪ್ಪ, ಏನು ಧೈರ್ಯವೋ ಅವನಿಗೆ. ನಾನಾಗಿದ್ದೆ ಏನ್ ಮಾಡ್ಕೋತಿದ್ದೀನಿ ಗೊತ್ತಲ್ಲಿ?
ಏನ್ ಮಾಡ್ಕೋತಿದ್ರಿ?
ಸಂಡಾಸ ಮಾಡಿಬಿಡ್ತಿದ್ದೆ.
ಅಷ್ಟೇ.
ಡಾಕ್ಟರ್ ಸಾಹೇಬ್ರ, ಅದು ಹುಲಿ ಕಾಲ್ ಜಾರಿ ಎದಕ್ ಬಿದ್ದ ತಿಳ್ಕೊಂಡ್ರಿ ಮತ್?
ವಾ. ಎದಕ್ಕೆ ಬಿದ್ದೈತಿ?
ನಾ ಮಾಡ್ಕೊಂಡಿದಕ್ಕ.
ಐ, ಏನು ದೊಡ್ಡ ಸೂರು ನನ್ನ ಮಗ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದನ ಇಲ್ಲ?
ನಮ್ಮ ಮುತ್ಯ ಸತ್ತರಿ.
ಡಾಕ್ಟ್ರೇ, ಮುತ್ಯ ಸತ್ತ.
ಸಾಯಿಲ್ ಬಾ ನೀ, 2 ನಿಮಿಷ ಗಬ್ರು.
ಜಿಗರಿ ಅವ್ರ ಮುತ್ಯ ಸತ್ತ ಡಾಕ್ಟ್ರೇ.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತನ್ರಿ.
ಓ, ಸಾಯಿಲ್ ಬಿಡ್ಲಿ, 2 ನಿಮಿಷ ಗಬ್ರು ಬಾಯ್ ತಾತ.
ಡಾಕ್ಟ್ರೇ, ಮುತ್ಯ ಸತ್ತ.
ಏನೋ ಸ್ಟೇಜ್ ಇಂದ ಒಯ್ರಿ, ಯಾರ್ರಿ ಒಬ್ರಿ, ನಾವು ಸಾಕಾಯ್ತು.
ವೀರು ಅಣ್ಣ, ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, 2 ನಿಮಿಷ ಸಾಕ್ರೆ, ಒಂದ್ 10 ನಿಮಿಷ ರೀ.
ಅದಕ್ಕೆ ನಿದ್ದಿನ ಹೋತು. ಓ. ಏ ಲೇ, ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗಕತ್ತೀವಿ.
ಏನು ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರ ಸಾಕು ನಮಗ್.
ಹ್ಮ್, ಆಯ್ತು ಹೇಳು, ಏನಾಗಿತ್ತು ನಿಮ್ಮ ಮುತ್ಯಾಗ?
ನಮ್ಮ ಮುತ್ಯ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೋತ ಕೂತಿದ್ದಾರಿ.
ಆ, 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 ಆ.
ಟಿವಿ ಮುಂದ್ ಕೂತ ನಮ್ಮ ಮುತ್ಯನ ಹಂಗೆ ಯೋಗಾಸನ ಮಾಡತ್ತಿದ್ದಾರೆ.
ಹಾ.
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗ ಜಕ್ಕೋರಿ, ನಾ ಉಸಿರು ಬಿಡು ಅನ್ನತ್ತಾನೆ, ಯಾರು ಉಸಿರು ಬಿಡಬೇಡ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಹಾ.
ರಾಮದೇವ್ ಬಾಬಾ ಉಸಿರು ಒಳಗ ಜಕ್ಕೋ ಅಂದಾರಿ, ನಮ್ಮ ಮುತ್ಯ ಸಾರನೆ ಉಸಿರು ಒಳಗ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ.
ಹಾ.
ಬರೋಬ್ಬರಿ 3 ತಾಸಿಗೆ ಕರೆಂಟ್ ಬಂತ್ರಿ.
ಹಾ.
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ.
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಾ ಮುತ್ಯಾನು ಇದ್ದಿದ್ದಿಲ್ರಿ ಸಾಹೇಬ್ರ.
ವೆಂಕಟರಮಣ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ.
ಮುಗಿಸ್ರಿ ಮುಗಿಸ್ರಿ. ಏ ನಿಮ್ಮದರ ತಿಂಡಿ ಮುಗಿಸ್ರಿ ಮೊದಲು.
ಏ, ತಿಂಡಿ ಅಲ್ಲಿ
ನಮಗ ಹತ್ತೈತೆ, ನಿಮಗ ಹತ್ತೈತೆ. ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್.
ಹೋಗ್ಲಿ, ನೀವ್ ಹೋಗ್ಲಿ ಅಂತ ಇಟ್ಟ ಕೈ ಹಾಕತ್ತಿದ್ಯಾ. ನೀವ್ ಹಾದೆ ಅಂದ್ರ 2 ಸ್ಟೆಪ್ ಹಾಕಿದ್ರ.